ಮಾಡಿಲ್ಲ, ಫೋನ್ನಾಗ ಹಚ್ಕೊಂಡು ಮಾತಾಡ್ಕೊಂಡು ಕುಂತಿದ್ಲು. ಯಾರೋ ಏನೋ ಅಂದ್ರಂತ ಅದನ್ನು ಮನ್ಸಿಗೆ ಕುತ್ಕೊಂತ ಕುಂತಾಳೆ. ಈಗ ನಾವು ಯಾರ ಮನೆಗಾರ ಕೊಡಂತ ಹೋಗ್ತೀವಿ, ಇಡಂತ ಹೋಗ್ತೀವಿ? ಈ ರೀತಿ ನಮ್ಮ ಪಾಡಿಗೆ ನಾವು ಇದ್ರೆ ನಮ್ಮ ಕೈ ಬಿಡಕ್ಕೆ ತಯಾರಿಲ್ಲ. ಯಾರ್ದಾರ ಏನು ಗಂಟು ಗಂಟು ಹಾಕಿವೆ ನಾವು? ಎದಕ್ಕೆ ನಮ್ಮ ಮೇಲೆ ಇಷ್ಟೊಂದು ಅವ್ರಿಗೆ? ಹಾಂ.
ಮಧ್ಯಾಹ್ನಲಿಂತ ಇಷ್ಟ ಅಳಾಕತ್ತಾವ ನೋಡು.
ಹತ್ತು ಹತ್ತು ಏನಾರು ಮಾಡ್ಕೊಂಡು ಕುಂತಾಳೆ ಆಕಿ. ಹೇಳಿ ನನಗೆ, ಅಷ್ಟಾದ್ರೂ ಬಿಡವಲ್ಲ ಅಳೋದು.
ಊಟ ಮಾಡಿಲ್ಲ, ಏನಿಲ್ಲ.
ಊಟ ಮಾಡಿಲ್ಲ ಇವತ್ತು, ನಮ್ಮ ಅಡ್ಗೆನೂ ಮಾಡಿಲ್ಲ. ನಾನು ಬಂದು ಹಂಗೆ ಹೋಗ್ಬಿಟ್ನಿ. ಮತ್ತು ಆಕೆ ಅಡುಗೆ ಮಾಡಿದ್ರೆ ಆಕೆ ಉಣ್ತಿದ್ಲು. ನೀವು ನಿಮ್ಮ ಕೂಡ ಉಂಡಿಲ್ಲ ನಾನು.
ಹ್ಮ್ ಹ್ಮ್ ಇಲ್ಲ.
ಏನಾರು ಯಾಕೆ ಮಾಡಲ್ಲ ಬಿಡು, ಹೇಳಿದ್ರೆ ಸಾಕಾಗಿತ್ತು ನನಗೆ. ಕೂಳು ನೀರು ಬಿಡೋದು, ಹಿಂದಗಡಿಗೆ ಏನಾರು ಮಾಡ್ಕೊಂಡು ಕುಂದ್ರೋದು. ಚೆಕ್ಕವ್ ನಾನು ಅಲ್ಲಿ ಮೊನ್ನೆ ನೋಡಿದಿಲ್ಲ ಅವತ್ತು ರಾತ್ರಿ? ಹಾಂ, ಬೆಳತನ ಚೆಕ್ಕಿದ್ವಿ. ಕೂಳು ನೀರು ಬಿಟ್ಟು ಮುಂಜಾನೆ ಸಂಜೆ ತನಕ ಹಂಗಾದ, ರಾತ್ರಿಗೆ ಚಲೋ ಆಗಿಬಿಡ್ತದ ಬಟ್ಟಿ ಬಟ್ಟಿಗೆ ಇದ್ದಂಗಾಗಿ. ಸಾಕು, ಕೈ ಬಿಡು, ಹೋಲಿ, ಅಳ್ಬೇಡ. ಯಾರ್ದೇ ಏನು ಕಸ್ಕೊಂಬಂದಿಲ್ಲ ಅವು. ನಮ್ಮ ಬಾಡಿಗೆ ನಾವು ಇದ್ರೆ ನಾವು ಬಿಡಾಕ್ತಾ ಇರಲಿಲ್ಲ.
ಇರ್ಲಿ ಬಿಡು, ಅಳಬಾರ್ದು ಬಿಡು ಮಮ್ಮಿ.
ಇವ್ರದ್ದು ಏನು ಕಸ ಅಂತ.
ಅಷ್ಟೆದಕ್ಕೆ?
ನಮ್ಮ ಪಾಡಿಗೆ ನಾವು ಇದ್ರೆ ನಮ್ಮನ್ನು ಕೈ ಬಿಡಕ್ಕೆ ಇರಲ್ಲ. ಏನು ಯಾರ ಮನೆಗೆ ಏನು ಕೊಡಂತ ಹೋಗ್ತೀವಿ, ಏನು ಏನೋ ಕೇಳಕ್ಕೆ ಹೋಗ್ತೀವಿ ಅವ್ರು ಇತ್ತು ಅವ್ರಿಗೆ. ಸಾಕು ಬಿಡು, ಹೋಲಿ, ಹೇಳ್ಬೇಡ. ಎದಕ್ಕೆ ಕೂಳು ನೀರು ಬಿಟ್ಟು ಹತ್ಕೊಂಡ್ ಕುತ್ಕ. ಮತ್ತೆ ಆ ಹುಡುಗ್ರು ಬರ್ತಾವ, ಅಡುಗೆ ಮಾಡು, ಅವು ಕಡೆಗೆ ಅವಾಗ ಉಣ್ತಾವ, ನಾವು ಬಸ್ ಇದ್ರೆ ನಡೀತೈತೆ ಅಂತೇಳಿ ಹೇಳಿದಿಂದ ಅವಾಗ ನಿಮ್ಗೆ ರೊಟ್ಟಿ ಮಾಡಿ ಕೊಟ್ಲಲ್ಲ.
ನಾ ಬರತ್ಲಿ ಆಗಲ್ಲೇ 10 ಗಂಟೆ ಮಾಡಾಕತ್ತಿದ್ಲು, ಕಣ್ಣನ ಕೆಂಪಗಾಗಿದ್ವು.
ಹ್ಞೂ, ನಾನು ಹೇಳಿ ಹೋಗೀನಿ, ಹತ್ಕೊಂಡು ಕುಂದ್ರಬೇಡ, ಅಡುಗೆ ಮಾಡು ಸುಮ್ಮನೆ. ಆ ಹುಡುಗ್ರು ಬಂದು ಊಟಕ್ಕೆ ಕರ್ಕೊಂಡು ಊಟ ಮಾಡಿ ಅಂತ ಹೇಳಿ ಹ್ಞೂ ಅಂತ ಹೇಳಿದ್ಲು. ಮತ್ತೆ ಅರ್ಧ ಆಟ ನಿಮಿಷ ಮುಂದಕ್ಕೆ ಹೋಗಿಂದ.
ಅಷ್ಟೇ ಯಾಕೆ ಅದನ್ನ ಯಾರು ಗಂಟು ಗಿಂಟು ಕಸ್ಕೊಂಬಂದಿವೇನು?
ಕಳವು ಮಾಡಿದ್ದೆಲ್ಲ.
ಕಳವು ಮಾಡಿದ್ದು ಬಂದ್ವಿ ಅವ್ರ ಮನ್ಯಾಗ.
ಸಾಕು ಬಿಡು ಮಮ್ಮಿ, ಎದಕ್ಕೆ ಅಳ್ತಿದಿ ಮಮ್ಮಿ?
ಸಾಕು, ಕೈ ಬಿಡು, ಹೇಳಕ್ಕೆ ಹೋಗ್ಬೇಡ. ನೋಡ್ರಿ ಫ್ರೆಂಡ್ಸ, ಇದ್ರಾಗ ಏನಿಲ್ಲ ರೀ, ಕೆಟ್ಟ ಕಮೆಂಟಿಂದ ಏನು ಅಂತ ಅಲ್ರಿ. ನಮ್ಮ ಸಂಬಂಧಿಕರೊಳಗೆ ಸ್ವಲ್ಪ ಬೆನ್ನ ಹತ್ಬಿಟ್ಟಾರೆ ನಮ್ಗೆ. 2-3 ಲಕ್ಷ ರೂಪಾಯಿ ಸಾಲ ಇತ್ತು ರೀ ಅವಾಗ. ಯಾವತ್ತೂ ಏನು ಮಾತಾಡೋಕೆ ಬರಲಿಲ್ಲ. ಈಗ ಒಂದು ಸ್ವಲ್ಪ ವೀಡಿಯೋ ಮಾಡಕತ್ತೀವಂತ ಅದು ಎಲ್ಲರಿಗೆ ಕಣ್ಣಾಗ ಗೊತ್ತಾಗತ್ತೈತಿ ಅದು. ಹ್ಞೂ, ಅವಾಗ ಇತ್ತು, ಅವಾಗ ಯಾರೂ ಕೇಳಕ್ಕೆ ಬರಲಿಲ್ಲ ಅವಾಗ. ಈ ವಿಡಿಯೋ ಮಾಡೋದಂತ್ರಿ ಅದ್ರ ಏನೈತ್ರಿ ಅದ್ರಾಗ? ಹಾಂ, ಯಾರು ಮಾಡ್ಲಾರ್ದು ಮಾಡಕತ್ತೀವಿ ನಾವೇನು ರೀ? ನಾನಾಗಲಿ ವಿಡಿಯೋ ಮಾಡೋಣ ಅಂತೇಳಿ ಚಾಲು ಮಾಡಿಕೊಟ್ಟಿಂದ ನಮ್ಮ ಹೆಣ್ಮಕ್ಳು ಮಾಡ್ಯಾರ. ಅದ್ರಾಗ ಅವ್ರದ್ದೇನಿಲ್ಲ, ಚಲೋ ಆಗತ್ತೆ ಮಾಡೋಣ ತಗೋ ಅಂತ ಹೇಳಿಂದ ಅವರು ಸಡನ್ಲಿ ಹ್ಞೂ ಅಂದಿಲ್ಲ. ವಿಚಾರ ಮಾಡಿ ವಿಚಾರ ಮಾಡಿ ಆಯ್ತು ತಗೊಳಕ ನೀವು ಹೇಳಿದೆ ಮಾಡಮ್ಮ ಅಂತೇಳಿ ಅವಾಗ ಮಾಡೋಕೆ ಶುರು ಮಾಡ್ಯಾರ. ಅವೇನು ಯಾರ್ದೇನು ಕಸ್ಕೊಂಬಂದಿಲ್ಲ, ಸುಮ್ಮ ಸುಮ್ಮನಿಕೆ ಈಗ ನನಗೆ ಬಿಟ್ಟಾರ್ರಿ, ಆಕಿಗೆ ಅನ್ನಕತ್ತಾರೆ. ಯಾಕಂದ್ರೆ ಆಕೆ ಹೊಳ್ಳಿ ಮಾತಾಡಂಗಿಲ್ಲ ಏನು, ಹತ್ಕೊಂತ ಕುಂದಿರ್ತಾಳಲ್ಲ, ಅದಕ್ಕೆ ಆಕಿಗೆ ಮಾತಾಡ್ತಾರೆ.
ದಿನ ಅವ್ರ ಮನೆಗೆ ನಾನು ಹೋಗಕತ್ತಿಲ್ಲ, ನಾನು ದಿನ ಅವ್ರ ಮನೆ ಬಾಗ್ಲಿಗೆ ಹೋಗಿ ನಿಂತಿಲ್ಲ ನಾನು.
ಹ್ಞೂ, ಕೊಡು ಕೊಡು ಅಂತೇಳಿ. ನಮ್ಮ ಪಾಡಿಗೆ ನಾವು ಇದ್ರೆ ನಮ್ಗೆ ಕೈ ಬಿಡಕ್ಕೆ ತಯಾರಿಲ್ಲಲ್ಲ ನೋಡಿ. ಹಾಂ, ಏನು ಇದ್ದಿತ್ತು?
ಕಣ್ಣಿ ಅಷ್ಟು ತಿಪ್ಪಲ್ದಾಗ ಬಿದ್ದು ಅಷ್ಟು ಕಷ್ಟದಾಗಿ ಎದ್ದು ಬಂದೀವಿ, ಕಣ್ಣೀರು ನೋಡ್ಕ್ಯಂತ ಅಡ್ಡಾಡಿದ್ರು.
ಹಾಂ, ಅವಾಗ ಯಾರು ಇದ್ದಿಲ್ಲ ಅವಾಗ, ನಾವು ಯಾರೇನು ಅವಾಗ.
ಹಾಂ,
ಈಗ ಎಲ್ಲರೂ ನಮ್ಮ ಬಳಗ ಆಗಿಬಿಡೀವಿ ಈಗ ಅವ್ರು.
ಯಾಕಂತಂದ್ರೆ ಯೂಟ್ಯೂಬ್ ಪೇಮೆಂಟ್ ಬಂತಲ್ಲ, ಹುಳ ಎದ್ವು ಎಲ್ಲರಿಗೆ ತಲೆಯಾಗ, ತಲೆಯಾಗ ಹುಳ.
ಹ್ಞೂ, ಮೊನ್ನೆ ಒಂದು 10,000 ಬಂತು, ಇನ್ನೊಂದು 10,000 ಕೈಲಿ ಹಾಕಿ ಒಂದು 20,000 ಕೊಡೋದಿತ್ತು ಸ್ವಾಮಿ ಅಲ್ಲಿ.
ಹ್ಮ್.
ಅವ್ನು ಕೊಟ್ಟಿವಿ, ಅವ್ರು ಸುಮ್ಮನೆ ಆದ್ರು. ಯಾರು ಬಂದು ಕೊಟ್ರನ ಅದನ್ನು? ಹಾಂ, ಇಷ್ಟು ಮಾತಾಡ್ತಾರಲ್ಲ ಇವರು, ಭಾಳ ಭಾಳ ಮಾತಾಡ್ಕತ್ತಾರಂತ ಬರಲ್ಲ ಅವರು. ಏನು ಯಾವತ್ತು ಮನೆ ಇದಾರೆ, ಏನು ಗಂಟು ಗಿಂಟು ಹಾಕಿವ ನಾವು?
ಇಲ್ಲ ರೀ, ಅವ್ರು ನಾನು ಜೀವಂತವಾಗಿರೋವರೆಗೆ ನನ್ನ ಕೈ ಬಿಡಲ್ಲ ಅವರು.
ಹ್ಞೂ, ಜೀವಂತವಾಗಿರೋ ತನಕ ಕೈ ಬಿಡೋಲ್ಲ. ಹಂಗತಿ ಇತ್ತಂದ್ರೆ ಸಮಸ್ಯೆ ಎಲ್ಲ ಯಾರು ಉಳ್ಕೊಂತಿದ್ದಿಲ್ಲ ಜಗತ್ತಿನಾಗ. ಏನು ಅದಕ್ಕೆ ಸಾವಿಗೆ ಪರಿಹಾರ ಇತ್ತಂದ್ರೆ ಯಾರೂ ಉಳಿತಿದ್ದಿಲ್ಲ, ಎಲ್ಲರೂ ಹೋಕ್ಕಿದ್ರು.
ಏನೈತಿ ಇದ್ರಾಗ? ಯಾರ್ದೇನು ಕಸ್ಕೊಂಡೀವಿ ನಾವು? ಬರ್ತಾರಲ್ಲ, ಬರಲಿ, ನಾ ಮಾತಾಡ್ತೀನಿ. ನೀ ಎದಕ್ಕೆ ಅಳ್ತಿದ್ದಿ? ಕೂಳು ನೀರು ಬಿಟ್ಟು ಏನಕ್ಕೇನಾರ ಆಗಿ ಬಿದ್ದೆ ಅಂದ್ರೆ ನಾಳೆ ಯಾರು ನೋಡ್ತಾರೆ ಅದನ್ನು? ಯಾರು ನೋಡ್ತಾರೆ? ತಿಳ್ಕೊ ಒಂದಿಟ್ಟು ಹೇಳೋದು. ಅವ್ರು ಸುದ್ದಿಲ್ಲ, ಅವ್ರ ಹೆಸರಿಲ್ಲ, ದಸಿಲ್ಲ, ನಮ್ಮ ಪಾಡಿಗೆ ನಾವು ಇದ್ರನ್ನ ಈ ನಮೂನಿ ಮಾಡೋದು ಅಂದ್ರೆ ಏನಂತಾರೆ ಅದಕ್ಕೆ? ಸಾಕೈ ಬಿಡು ಹೋರಿ. ಹತ್ತು ಹತ್ತು ಹಿಂದಗಡೆ ಏನಾರು ಮಾಡ್ಕ್ಯಂಡ್ ಕುಂತೆ ಅಂದ್ರೆ ತಿಳ್ಕರ್ ನಾವಲ್ಲಿ ಅವರಲ್ಲ. ಮುಂಜಾನೆ ಕೂಳು ನೀರು ಬಿಟ್ಟು ಈಗ ಹತ್ಕೊಂಡ್ ಕುಂತಿದ್ದಿ.
ನಗುತ್ತಾರಂತ, ಅಂತ ಪರಿ ನಗುತ್ತಾರಂತ, ಅಂತ ಪರಿ ಮಾತಾಡ್ತಾರಂತ.
ಮಾತಾಡಿದ್ರೆ ಅಲ್ಲೇ ತಾವ ತಾವು ಮಾತಾಡಿರ್ಬೇಕು ಅದನ್ನು. ನಮಗೇನು ಸಂಬಂಧ ಅವ್ರು ಹೇಳಕ್ಕೆ?
ಅಂದ್ರೆ ಇವ್ರ ಮನ್ಯಾಗ ಒಟ್ಟ ಏನೇನ ನಡೆದಿಲ್ಲ, ಚಲೋನ ಐತೆ ಅವ್ರ ಮನೆತನ ಎಲ್ಲ.
ಹ್ಞೂ.
ಅವ್ರ ಮನ್ಯಾಗ ಕಷ್ಟ, ಒಟ್ಟ ಕಷ್ಟ ಅಂತಕ್ಕದ್ದ ಇಲ್ಲ. ತಮ್ಮ ತಾವು ಒಳ್ಳೆ ಹುಡ್ಕ್ಯಾನ ಮೊದ್ಲು.
ಇನ್ನೊಬ್ರದ್ದು ಏನು ನೋಡಕ್ಕೆ ಬರ್ತಾರೆ ಅವರು?
ಹ್ಞೂ. ತಮ್ಮದ ತಮಗೆ ಎತ್ತಿದ್ರೆ ಏಳಾರ್ದಟ್ಟಿರುತ್ತೆ, ಆದರೂ ರುದ್ರವಾಗ ಬರೋದು. ಇನ್ನೂ ಸಾಕಾಗಿಲ್ಲ ರುದ್ರ ಒಂದು.
ನೆಮ್ಮದಿಯಾಗಿ ಇರಕತ್ತೀವಲ್ಲ, ಅದು ಚಲೋ ಕಾಣವಲ್ದು ಅವ್ರಿಗೆ. ಅವ್ರ ಮನೆಗೆ ದಿವಸ ಒಂದಕ್ಕೆ ಹೋಗಿ ಕೊಡ್ರಿ ಅಂತ ಕುಂದ್ರಬೇಕಾಗಿತ್ತು ಅಂದ್ರೆ ಖುಷಿ ಆಕಿತ್ತು ಅವ್ರಿಗೆ. ಯಾರೇನು ತಲೆ ಕೆಡಿಸ್ಕೊಳೋದು ಅವಶ್ಯಕತೆ ಇಲ್ಲ ನಮ್ಮ ಬಗ್ಗೆ. ನಾವು ಏನು ಮಾಡ್ಬೇಕು, ಏನು ಮಾಡಕತ್ತೀವಿ ನಮಗೆಲ್ಲ ಗೊತ್ತೈತೆ ಅದು. ಹೆಂಗೆ ಮಾಡ್ಕೊಂಡು ಹೋಗ್ಬೇಕು ಅನ್ನೋದು.
ಪ್ರತಿಯೊಂದು ತಾವು ಮಾಡ್ಕ್ಯಂತ ಅಡ್ಡಾಡ್ತಾರ. ಪ್ರತಿಯೊಂದನ್ನು ಏನು ತಮ್ಮನೆ ದುನಿಯಾ ಇರ್ತೈತಿ, ನಾವು ಹಿಂಗೆ ಹೋಕ್ಕಿವನ್ ಕೇಳಕ್ಕೆ? ಹಾಂ, ಇಂಥ ಸಂಬಂಧಿಕರ ಎಲ್ಲಾರ?
ಆ ಸಂಬಂಧಿಕರು ತನಕ ನಮ್ಗೆ ಯಾರು ಅದಾರ?
ಅಂಥದ್ದು ನಾನು ಒಳ್ಳೆ ಒಳ್ಳೆ ನೋಡಕ್ಕೆ ಹೋಗಲ್ಲ ಅನ್ನತ್ತಾಗ ಅದನ್ನು.
ಸಾಕು, ಕೈ ಬಿಡು ಹೋಗ್ಲಿ. ಬರ್ತಾರಂತ ಬರಲಿ, ನೋಡಿ ಮಾತಾಡ್ತೀನಿ ನಾನು. ಯಾರ್ದೇನು ಕಸ್ಕೊಂಡೀವಪ್ಪ ನಾವು, ನಮ್ಮ ಮೇಲೆ ಅದಕ್ಕೆ ಈ ನಮೂನಿ ದ್ವೇಷ ಕಟ್ಕೊಂಡ್ರಿ ಅಂತೇಳಿ.
ಇಕ್ಕಿ ಬಿಡೈತೆ ನೋಡಿ ನನಗಂತ್ರ. ತಲೆ ಕೆಟ್ಟೋಗೈತೆ ನನಗಂತ್ರ. ರಗಡ್ ರಗಡ್ ರಗಡೆ ಆಗಿ ಹೋಗೈತೆ ನೋಡಿ ನನಗಂತ್ರ. ಏನೋ ಒಂದಿಟ್ಟು ದೇವ್ರು ಮಾಡಾಕತ್ತೀವಪ್ಪ, ದೇವ್ರು ಒಂದು ಸ್ವಲ್ಪ ಕೈ ಹಿಡ್ದು ಅದೊಂದಿಟ್ಟು ಸಾಲ ಹರ್ಕಂದು ಒಂದು ಸ್ವಲ್ಪ ಮನೆ ಮಾಡ್ಕ್ಯಬೇಕು, ಒಂದು ಸ್ವಲ್ಪ ಪ್ಲಾಸ್ಟರ್ ಮಾಡ್ಕ್ಯಂದ ಮನ್ಯಾಗ ಹೋಗ್ಬೇಕತ್ತಾಗ ಮುಂದೆ ಎರಡು ಹೆಣ್ಣು ಹುಡ್ರು ಅದಾವಂತ ನಾ ಚಿಂತೆ ಮಾಡ್ಕ್ಯಂತ ಕುಂತೀನಿ. ಇಷ್ಟ ಬೆನ್ನ ಹತ್ಯಾರ ನೋಡಿ ನನಗಂತ್ರ. ನನಗಂತ್ರ ಇಷ್ಟ ಬೆನ್ನ ಹತ್ಯಾರ. ಏನು ಐತೇನಿಲ್ಲ ಅದಕ್ಕೆ ಅಳತಿ ಮೇರಿ. ಏನು ಇವ್ರ ಮನೆಗೇನು ಕೊಡಂತ ಹೋಕ್ಕಿವೆ, ಇಡಂತ ಹೋಕ್ಕಿವೆ? ಹಾಂ, ಏನು ನಾನಾರ ಹೋಕ್ಕಿನ, ಏನು ನನ್ನ ಗಂಡರ ಹೋಕ್ಕನ, ನನ್ನ ಮಕ್ಕಳರ ಹೋಕ್ಕವ? ಹಾಂ, ಇದ್ರ ತಿಂತೀವಿ, ಇರ್ಲಿಕ್ಕಂದ್ರೆ ಸುಮ್ಮನೆ ಬೀಳ್ತೀವಿ. ಬಟ್ಟೆ ಇದ್ರೆ ಉಟ್ಕೊಂತೀವಿ, ಇರ್ಲಿಕ್ಕಂತಂದ್ರೆ ಹಳೆ ಬಟ್ಟೆ ಉಟ್ಕೊಂಡು ನಿಂದಿರ್ತೀವಿ, ನಾನಾತು ನನ್ನ ಮಕ್ಕಳಾತು. ಮತ್ತು ಇನ್ನೂ ಏನಪ್ಪ ಇವ್ರದ್ದು ನಮ್ಗೆ? ತಮ್ಮನ್ಯಾಗ ಎತ್ತಿದ್ರೆ ಏಳಾರ್ದಟ್ಟು ಐತಿ, ಏನು ಕಮ್ಮಿ ಐತೆ ತಮ್ಮನ್ಯಾಗ? ಹಾಂ, ಉಗುಳ್ತಾರಂತ ಬಂದು ಮಕ್ಕ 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 ನನಗೆ.
ಬರಲಿ ಅಳ, ಯಾರು ಅವ್ರು ಬರೋರು ಬರಲಿ.
ಉಗುಳಂತ ತಪ್ಪರ ಮಾಡಿರ್ಬೇಕಾ?
ಹ್ಞೂ, ಅದ್ರ ತೋರ್ಸನು ಉಗುಳಕ್ಕೆ.
ಹೋಗ್ಲಿ. ಹಾಂ,
ಮಾತಾಡ್ಬೇಕು ಅದನ್ನು ಹತ್ಕಂತ ಕುಂತ್ಕೊಂಡ್ರೆ ಅಲ್ಲ ಅದು. ನೋಡಿರಿ ಫ್ರೆಂಡ್ಸ, ನಮ್ಮ ಯೂಟ್ಯೂಬ್ ಫ್ರೆಂಡ್ಸದು ಯಾರ್ದು ಏನು ಸಮಸ್ಯೆ ಇಲ್ಲ ಇದು. ನಮ್ಮ ಮನೆಯೊಳಗೆ ಸಮಸ್ಯೆ ಆಗೈತೆ ರೀ ಇದು. ನೀವು ಏನು ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಬೇಡ್ರಿ. ಯೂಟ್ಯೂಬ್ ಫ್ರೆಂಡ್ಸ್ ಒಳಗೆ ಏನು ಸಮಸ್ಯೆ ಬಂದಿಲ್ಲ ನಮ್ಗೆ.
ಅಷ್ಟು ಚಂದ ಸಪೋರ್ಟ್ ಮಾಡಾಕತ್ತಾರ ಎಲ್ಲರೂ.
ಅವರು ಭಾರಿ ಸಪೋರ್ಟ್ ಮಾಡಕತ್ತಾರ ಬಿಡು.
ಹಾಂ ಹಾಂ,
10,000 ಸಬ್ಸ್ಕ್ರೈಬರ್ಸ್ ಆಗ್ಯಾರ.
10,000 ಮ್ಯಾಲೆ 100 ಮಂದಿ ಹಾಕಿ ಬಂದ್ರಿ.
ಹಾಂ, ಆಗಕ್ಕೆ ಬಂದ್ರಿ ಈಗ.
ಹ್ಞೂ.
ಇನ್ನು ನಿನ್ನೇನ ಮೊನ್ನೆ 10,000 ಆಗ್ಯಾರ, ಆಗಲ್ಲ ಇವತ್ತು 100 ಮಂದಿ ಆದ್ರು ಮ್ಯಾಗ.
ಹ್ಞೂ, ಅದನ್ನ ನೋಡಿ ಹೆಂಗೆ ಕಳಿಸ್ತಾರೆ ಅದು 10,000 ಸಬ್ಸ್ಕ್ರೈಬರ್ ಆಗ್ಯಾವ್ರಿ, ಕಂಗ್ರಾಟ್ಸ್ ರೀ ಹಂಗೆ ಹಿಂಗೆ ಅನ್ನೋದು.
ಏನು ಸೆಲೆಬ್ರೇಟ್ ಮಾಡ್ತೀಯಪ್ಪ?
ಹ್ಞೂ, ಸೆಲೆಬ್ರೇಟ್ ಮಾಡೋಣಕತ್ತಾರ ಅವ್ರು.
ಏನು ಸೆಲೆಬ್ರೇಟ್ ಮಾಡ್ತಿದ್ದಿ? ಹಾಂ, ಹೆಂಗೆ ಹೆಂಗೆ ವೀಡಿಯೋ ಮಾಡಿದ್ರು ಏನಾರ ಒಂದು ಅನ್ನೋದು. ಹೆಂಗೆ ವೀಡಿಯೋ ಹೋಗಿ ಅಲ್ಲಿ ಹಾಂ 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 ಹೋಗಿ ಅಲ್ಲಿ ಅತ್ತಿ ಊರಿಗೆ ಹೋಗಿ ಅಲ್ಲಿ ಅತ್ತಿ ಕೂಡ ಮಾಡಿದ್ರೆ ಅದಕ್ಕೂ ಅನ್ನೋದ.
ಹೆಂಗೆ ತಿಂತಾಳೆ ನೋಡು, ಹೆಂಗೆ ಉಣ್ತಾಳೆ ನೋಡು ಅಂತ. ಮತ್ತೆ ಇವ್ರೇನು ಕೂಡಿ ತಿನ್ನಂಗಿಲ್ಲ ಇವರು?
ಆಕೆನ್ ಬದ್ಲೇಕೆನ ಆಕೆ?
ಅಲ್ಲ, ಹೆಂಗೆ ತಿಂತಾಳೆ ನೋಡು ಅಂತಾರಂತೆ.
ಹಾಂ,
ಊಟನ ಮಾಡಂಗಿಲ್ಲ ಏನು ಅವ್ರು ಊಟ ಅವ್ರು?
ಒಬ್ಬರು ಅಣ್ಣ, ಒಬ್ಬರು ರುದ್ರೇಶ ಯಾರವ್ರು, ಅವ್ರು ಕಮೆಂಟ್ ಮಾಡ್ಯಾರ, ಹೋಗಿ ನಿಮ್ಮ ಅತ್ತಿ ಕೂಡ ಕೇಕ್ ತೊಗೊಂಡು ಕಟ್ ಮಾಡಿ.
ರುದ್ರ.
ಮತ್ತೆ ಅದನ್ನ ನೋಡಿದ್ರೆ ಇನ್ನೊಂದಿಟ್ಟು ಹೊಡ್ಕಂತಾರೆ ಇವರು.
ಅದಕ್ಕಂತನ ಫ್ರೆಂಡ್ಸ, ನಾನು ಯಾವ್ದು ಯಾವ್ದು ಅಷ್ಟು ರೊಕ್ಕ ಬಂದ್ರೂ ಹೋಗಿ ನಮ್ಮ ಅತ್ತಿ ಕೈ ಕೊಟ್ಟು ಎಲ್ಲ ಆಶೀರ್ವಾದ ತಗೋಬೇಕು, ಎಲ್ಲ ಮಾಡ್ಬೇಕು ಅನ್ನೋದಿತ್ತು ರೀ. ಇವ್ರು ಹಿಂಗತ್ಯಾರ ಇರೋದಕ್ಕೆ ನಾನು ತಲೆನ ಕೆಡ್ಸೇನಿಲ್ಲ ರೀ, ಸುಮ್ಮನೆ ಆಗ್ಬಿಟ್ಟೆ. ಬ್ಯಾ ಬಿಡು, ಯಾಕಿರಂದಕ್ಕೆ ಬಿಡತ್ತಾಗ ಅಂತಂದು. ಏನ್ರಿ ಮನುಷ್ಯನಿಗೆ ಇಷ್ಟು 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 ಬೆನ್ನ ಹತ್ಬೇಕಾ ಇಷ್ಟ ಎಲ್ಲಾರ?
ಅಲ್ಲ, ಅವ್ರು ನೋಡಿಲ್ಲ, ಹೆಸರು ಗೊತ್ತಿಲ್ಲ, ಹೆಸರು ಅಂದಿಲ್ಲ, ಏನಂದಿಲ್ಲ, ಅವ್ರ ಸುದ್ದಿನೇ ಇಲ್ಲಲ್ಲ. ಈಗ ಯಾಕೆ ಸುಳ್ಳು ನಮ್ಗೆ ತೊಡರ್ಕೊಂಬೇಕು ರೀ?
ಈಗ ಒಂದು ಸ್ವಲ್ಪ ದೇವ್ರು ಕಂಡುಬಿಟ್ಟಾನ್ರಿ. ಇದ್ರಕ್ಕಿನ್ನ ಮೊದ್ಲಾಗ ಎಂಥ ಎಂಥ ಪರಿಸ್ಥಿತಿಯಾಗಿದ್ದೀವಿ ನಾವು. ಇಲ್ಲಿ ಕುಷ್ಟಿಗೆ ಬಂದಿಂದ ಒಂದು ತುತ್ತು ಅನ್ನಕ್ಕೆ ಹತ್ತೀವಿ, ಅಲ್ಲಿರತನ ಕೂಳ್ ಕೂಳ್ ನೀರು ನೀರು ಅಂದಿವಿ. ಇಲ್ಲಿ ಬಂದಿಂದ ಎಲ್ಲ ಚಲೋ ಆಗೈತಿ. ಅವರು ನಮ್ಮ ನಮ್ಮ ಮನೆಯವ್ರನ್ನ ನಮ್ಮ ಯಜಮಾನ್ರು ದಾರಿಗೆ ಎತ್ತ್ಯಾರ, ಎಲ್ಲ ಚಲೋ ಆಗೈತಿ. ಇವ್ರು ಬೆನ್ನ ಹತ್ಯಾರ. ಅವಾಗ ಇವ್ರು ಅವ್ರು ಅವಾಗ ನಮ್ಮ ಯಜಮಾನ್ರು ಕುಡ್ಕಂತ ಅಡ್ಡಾಡೋ ಹೊತ್ನ್ಯಾಗ ಇವ್ರು ಯಾರೇ ಇದ್ದಿಲ್ರಿ ಫ್ರೆಂಡ್ಸ್, ಯಾರ್ಯಾರು ಇದ್ದಿಲ್ಲ, ಮಾತಾಡ್ಸ್ಲಿಲ್ಲ ಅವಾಗ.
ಚಲೋ. ಹ್ಞೂ, ಅವಾಗ ಯಾರೂ ಕಾಣಲಿಲ್ಲ. ಕಾಣಲಿಲ್ಲ ಅವಾಗ, ಯಾಕಂದ್ರೆ ಸಾಲ ಗೀಲ ಮಾಡ್ಕ್ಯಂದು ಹುಚ್ಚಾಗಿ ಆದಂಗೆ ಆಗಿದ್ದಿಲ್ಲ.
ಹುಚ್ಚದಂಗೆ ಹುಚ್ಚದಂಗೆ ಆಗಿದ್ನ್ರಿ, ಗೊತ್ತೈತೇನ್ರಿ? ಸಾಲದವ್ರು ಬಂದು ಕುಂತ ಮುಂಜಾನೆ 5 ಗಂಟೆಗೆ ಎದ್ದೋದ 10 ಗಂಟೆ ತನಕ ಪತ್ತೆ ಇಲ್ರಿ, ಹಿಂಗ ಅಡ್ಡಾಡೀನಿ.
ಹೋಲ್ ಬಿಡ, ಅದನ್ನೆಲ್ಲ ಎದಕ್ಕೆ ನೆನಸ್ತಿ.
ಕೈ ಬಿಡು ಹೋಗ್ಲಿ.
ಅಡ್ಡ ಸಾವ್ಕಾರ ನಾವೆಲ್ಲರೂ ಹಿಂಗ ಅಡ್ಡಾಡೀವಿ. ಅವ್ರು ಸಾಲದವ್ರು ಗಂಟು ಬಿದ್ದದಕ್ಕೆ ಹೋಗಿ ಅಲ್ಲಿ ಅಡವ್ಯಾಗ ಕುಂತಾನ್ರಿ ನನ್ನ ಗಂಡ. ಪುಡಾತ ಬರೋ ಅಡ್ಡ ಸಾವ್ಕಾರ ಅಷ್ಟು ಸಾಲ ಹೊತ್ಕಂದ್ರಿ ಅವ್ರೆಲ್ಲ. ನೀ ದುಡಿಯಪ್ಪ ನನ್ನ ಕಡೆ, ನಾನು ಎಲ್ಲ ಕಡೆ ಕಟಿ ಅಂತಂತ ಅವರ ಜವಾಬ್ದಾರಿ ತಗೊಂಡಾರ್ರಿ.
ಮತ್ತು ಅಷ್ಟು ಕಡೆ ಕಟ್ಟಿದ್ನಿಲ್ಲಕ್ಕ.
ಇನ್ನೂ 1 ಲಕ್ಷ ರೂಪಾಯಿ ಸಾಲ ಐತ್ರಿ.
ಮತ್ತು ಒಂದು ಕಡೆ ಮಾಡ್ಕ್ಯಂದ್ವಿ ನಾವು, ಚೆನ್ನಾಗಿ ದುಡಿಯೋಕೆ ದಾರಿ ಆಗ್ತದೆ. ಈಗ ಅಲ್ಲಿಟ್ಟು ಇಲ್ಲಿಟ್ಟು ಅಲ್ಲಿಟ್ಟು ಇಲ್ಲಿಟ್ಟು ಒಂದು 20 ಮಂದಿ ತನಕ ಎಲ್ಲಿ ಅಂತ ಕೊಡ್ತಿದ್ವಿ?
ಮುಂಜಾನೆ ಎದ್ದ ತಕ್ಷಣ ತಗೋಬೇಕ್ರಿ, ಮುಂಜಾನೆ ಎದ್ದ ತಕ್ಷಣ ತಗೋಬೇಕು. ಆಟೋದ್ರಿ ಸಾಲ ಟೆನ್ಷನ್ಗೆ ಕುಡಿಬೇಕು. ಹಿಂಗ ಹತ್ಕಂತ ಅಡ್ಡಾಡೀನಿ ರೀ, ಕಂಡರ್ ಕೈ ಕಾಲು ಬೀಳ್ಕಂತ ಹಿಂಗ ಅಡ್ಡಾಡೀನಿ. ಅವಾಗ ಯಾರು ಇದ್ದಿಲ್ರಿ ಅವಾಗ. ಈಗ ಎಲ್ಲಾರು ಎದ್ದು ಕುಂತಾರ ಈಗ. ಇವ್ರದ್ದು ಏನು ಕಸ್ಕೊಂಡಿವಂತ ಇವ್ರು ಇಷ್ಟು ಕಾಯಿ ಇಷ್ಟು ಬೆನ್ನ ಹತ್ಯಾರ ನನಗೆ.
ಆಯ್ತಲ್ಲ, ನೀನು ಭಾಳ ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ. ನಾ ಹೇಳ್ತ ನೋಡು, ನೀ ಕೂಳು ನೀರು ಬಿಟ್ಟು ಹತ್ಕೊಂತ ಕುಂತಂದ್ರೆ ಆ ಹುಡ್ರು ಏನು ಮಾಡ್ಬೇಕು, ನಾವೇನು ಮಾಡ್ಬೇಕು? ಹಾಂ.
ಇಡೀ ಒಂದು ವರ್ಷದ ದಿನ ಹಿಂಗ ಹತ್ಕಂತ ಅಡ್ಡಾಡೀನಿ, ಒಂದು ವರ್ಷ ಹತ್ಕಂತ ಅಡ್ಡಾಡೀನಿ. ತವ್ರ ಮನೆಗೆ ಕಾಲಿಟ್ಟಿಲ್ಲ ನಾನು. ಫೋನ್ ಹಚ್ಚಿದ್ರೆ ಎಲ್ಲರೂ ಬಾರವ 2 ದಿನ ಬಂದಿದ್ದೋಗು. ಇಂಥದ್ದಿದ್ದಾಗ ನಾನು ತವ್ರ ಮನೆಗೆ ಹೋದ್ರೆ ಮತ್ತೆ ನನ್ನ ಗಂಡ ಇನ್ನಿಟ್ಟು ಬೆಂಡ್ಲಕ್ಕನ ನಾನು ಹೋಗ್ಬಾರ್ದು ಅಂತಂದು.
ಇವತ್ತಿಗಾದ್ರೂ ಕರೆದ್ರೆ ಇವತ್ತಿಗಾದ್ರೂ ಹೋಗಂಗಿಲ್ಲ ನಾ. ಮತ್ತೆ ಬಿಟ್ಟು ಹೋದ್ರೆ ಹೆಂಗ ಏನ? 2 ದಿನ ಇದ್ದು ಬರ್ತಂತ ಹೋದ್ರೆ ಹೆಂಗ ಏನ? ಅವಾಗ ಹಂಗ್ ಮಾಡ್ಕೊಂತ ಅಡ್ಡಾಡ್ದ ನಕ್ಕಂತ ಅಡ್ಡಾಡಿದ್ರು.
ಹ್ಞೂ, ಚಲೋ ಇತ್ತು ಅವಾಗ.
ಹಂಗ ಮತ್ತೆ ಮಾಡ್ಕೊಂತ ಅಡ್ಡಾಡ್ದ ನಕ್ಕಂತ ಅಡ್ಡಾಡಿದ್ರು. ಈಗ ಚಂದ ಬಾಳೆ ಮಾಡ್ಕೊಂತ ತಿನ್ನಕತ್ತೇನ, ಈಗ ನನಗೆ ಬೆನ್ನತ್ಯಾರ ಈಗ.
ಹ್ಞೂ, ಅದೇ ಮತ್ತೆ.
ಹ್ಞೂ.
ಸೊ ನೋಡೋದಾಗಲ್ಲ ಅವ್ರ ಕೈಲಿ.
ಮುಂಜಾನೆನೂ ಕುಡಿಬೇಕು ಮತ್ತು ಸಂಜೆಲಿನೂ ಕುಡಿಬೇಕು, ಮುಂಜಾನೆನೂ ಕುಡಿಬೇಕು, ಸಂಜೆಲಿನೂ ಕುಡಿಬೇಕು. ಹುಚ್ಚ ಹುಚ್ಚಾದಂಗೆ ಆಗಿದ್ನಿ ರೀ. ಆತನ ಚಿಂತೆ ನಾನು ಹುಚ್ಚಾದಾಗ ನಕ್ಕಂತ ಅಡ್ಡಾಡ್ತಿದ್ರಿ ಎಲ್ಲರೂ ನಮ್ಮ ನಮ್ಮ ಬಾಳೆ ನೋಡಿ. ಇಲ್ಲಿ ಕುಷ್ಟಿಗೆ ಬಂದಿಂದ ಎಲ್ಲರೂ ಪುಣಾ ತುಂಬ್ರು, ಎಲ್ಲರೂ ದಾರಿಗೆ ಹಚ್ಚಿದ್ರು. ನೆನೆಸ್ಬೇಕ್ರಿ ನಾನು ಅವ್ರನ್ನ ಎಲ್ಲರನ್ನ.
ಚಾ ಮಾಡಿದ? ಹ್ಞೂ.
ಚಾ ಕುಡಿ.
ಚಾ ಕುಡಿಯೋಣ ಬರ್ರಿ ಫ್ರೆಂಡ್ಸ್ ಎಲ್ಲರೂ. ದಯವಿಟ್ಟು ಕ್ಷಮಿಸ್ರಿ. ಯೂಟ್ಯೂಬ್ ಫ್ರೆಂಡ್ಸ್ ಒಳಗೆ ಏನಿಲ್ಲ, ಇದ್ರಾಗ ಸಮಸ್ಯೆ ನಮ್ಮದು ಪ್ರಾಬ್ಲಮ್ ಆಗಿತ್ತು, ಅದನ್ನು ಸ್ವಲ್ಪ ಹೇಳ್ಬೇಕಂತೇಳಿ ವಿಡಿಯೋ ಮಾಡಿ ನೋಡಿರಿ. ದಯವಿಟ್ಟು ಕ್ಷಮಿಸ್ರಿ. ಚಾ ಕುಡಿಯೋಣ ಬರ್ರಿ ಎಲ್ಲರೂ.
ಚಾ ಕುಡಿ ಮಮ್ಮಿ.
ಹ್ಞೂ.
ಕುಡಿ.
ನೋಡ್ರಿ, ಇದು ನಮ್ಮ ಮಮ್ಮಿ ಕಪ್ಪು, ಚಾ ಕಪ್ಪು ಇಷ್ಟಕೊಂಡ ಕುಡಿತಾರೆ ನೋಡ್ರಿ ನಮ್ಮ ಮಮ್ಮಿ. ಕುಡಿತೇನೆ ಅಲ್ಲಿ ನಾನು. ಅಲ್ಲ ಅಲ್ಲ, ನಾನು
ಕುಡಿತೀನಿ ತಡಿ.
ಅಲ್ಲಿ ಅಂದ್ರೆ ಬಿಡಾಕಿ ನೀ ತೊಗೊಂಬಿಡು ಸ್ವಾಮಿ.
ಕುಡಿಲ? ನಾನು ಕುಡಿತೀನಿ ಬಿಡು.
ಏ ತಂಬಾಕು ಕುಡಿದ್ನ.
ಇಲ್ಲ, ಬೇಡ.
ತಲೆ ನೋಯಕತೈತಿ ತಂಬಾಕು ಸ್ವಾಮಿ.
ನಗ ಅಂದ್ರೆ ಕುಡಿತೀನಿ, ನಗುತ್ತೇವಲ್ಲ, ಕುಡಿತೀನಿ.
ಈ ಹುಳ ಬೀಳ್ತಾವೆ ಬೇರೆ ಸ್ವಾಮಿ. ಲೈಟ್ ತೆಗೀರಿ ಮೊದಲು.
ಹ್ಞೂ.
ನೋಡಿ, ಲೈಟಿಗೆ ಹುಳ.
ಇಡೀ ಕುಡಿ. ಹಾಂ, ಬಾಯ್ ಹೇಳ್ರಿ ಎಲ್ಲರಿಗೂ.
ಎಲ್ಲರಿಗೂ ಬಾಯ್ ಫ್ರೆಂಡ್ಸ.
ಮಮ್ಮಿ ನೀನು ಮಮ್ಮಿ.
ಹ್ಞೂ, ಇಲ್ಲಿ ನೋಡಾಕಿ ಪಾಲ್ ನಾ ಹೇಳ್ಬಿಟ್ಟು.
<laughs>